ಸೊ ನನಗೆ ಹೇರ್ ಫಾಲ್ ಆಗೋದಾಗ ತುಂಬ ಬೇಜಾರಾಗ್ತಿತ್ತು, ಏನಪ್ಪ ಇಷ್ಟೊಂದು ಹೇರ್ ಫಾಲ್ ಆಗ್ತಾ ಇದೆಯಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದಾಗ ನನಗೆ ಬೆಸ್ಟ್ ಸೊಲ್ಯೂಷನ್ ಕೊಟ್ಟಂತಹದ್ದು, ಬೆಸ್ಟ್ ರಿಸಲ್ಟ್ ಕೊಟ್ಟಂಥದ್ದು ಒಂದು ಆಯಿಲು. ಯಾವ ಆಯಿಲು ಅಂತ ತೋರಿಸ್ತೀನಿ. ಇದು ಪ್ರಮೋಷನ್ ಅಲ್ಲ ಏನಲ್ಲ, 100% ರಿಸಲ್ಟ್ ಕೊಡುತ್ತೆ. ನೀವು ಯೂಸ್ ಮಾಡಿ ನೋಡಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರನ್ನ ಸಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಸೊ ಇವತ್ತಿನ ಟಾಪಿಕ್ ಬಂದು ಪೋಸ್ಟ್ ಮಾರ್ಟಮ್ ಹೇರ್ ಫಾಲ್, ಬಾಣಂತಿಯರಲ್ಲಿ ಹೇರ್ ಫಾಲ್ ಏನಕ್ಕೋಸ್ಕರ ಆಗುತ್ತೆ, ಹೇರ್ ಫಾಲ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ. ಸೊ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ನನಗೂ ತುಂಬಾ ಹೇರ್ ಫಾಲ್ ಆಗ್ತಾಯಿತ್ತು. ಸೊ ನಾನು ಇದೊಂದು ಆಯಿಲ್ ಯೂಸ್ ಮಾಡಿದೆ ಅಷ್ಟೇ, ಪಟ್ಟಂತ ಹೇರ್ ಫಾಲ್ ನಿಂತು ಖಂಡಿತ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಖಂಡಿತ ಇದು ನಿಮಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ, ಹೇರ್ ಫಾಲ್ ಕಡಿಮೆ ಆಗೇ ಆಗುತ್ತೆ. ಸೊ ಯಾವುದು ಏನು ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ ಲಾಗ್ನ ಸ್ಟಾರ್ಟ್ ಮಾಡೋಣ.
ಮೊದಲನೇದಾಗಿ
ಬಾಣಂತಿಯರಿಗೆ ಹೇರ್ ಫಾಲ್ ಏನಕ್ಕೋಸ್ಕರ ಆಗುತ್ತೆ ಅನ್ನೋದು ತಿಳ್ಕೊಳ್ಳೋಣ. ಬಾಣಂತಿಯರಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಪ್ರೆಗ್ನೆನ್ಸಿನಲ್ಲಿ ನೀವು ಟ್ಯಾಬ್ಲೆಟ್ಸ್ ತೊಗೋತಾ ಇರ್ತೀರಾ, ವಿಟಮಿನ್ಸ್ದು ಮಿನರಲ್ಸ್ದು ಅಲ್ವಾ. ಸೊ ಹಾಗಾಗಿ ಹೇರ್ ಫಾಲ್ ಆಗ್ತಾ ಇರೋದಿಲ್ಲ. ಆಫ್ಟರ್ ಡೆಲಿವರಿ ಏನಾಗುತ್ತೆ, ತುಂಬಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಹೇರ್ ಫಾಲ್ ಆಗುತ್ತೆ. ದೊಡ್ಡವ್ರು ಹೇಳ್ತಾರೆ ಮಗು ಮುಖ ನೋಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಗೋಕೆ ಸ್ಟಾರ್ಟ್ ಮಾಡಿದ್ರೆ ಹೇರ್ ಫಾಲ್ ಆಗುತ್ತೆ ಅಂತ. ಅದೆಲ್ಲ ಅಲ್ಲ, ಆ್ಯಕ್ಚುಲಿ ಬಾಡಿನಲ್ಲಿ ಚೇಂಜಸ್ ಆಗ್ತಾ ಇರೋದ್ರಿಂದ ಹೇರ್ ಫಾಲ್ ಆಗುತ್ತೆ. ಮತ್ತು ನಾವು ಫುಡ್ಡಲ್ಲೂ ಕೂಡ ಕಂಟ್ರೋಲ್ ಇರ್ತೀವಿ ಅಲ್ವಾ, ಎಲ್ಲ ಥರ ಫುಡ್ಡು ತಿಂತಾ ಇರೋದಿಲ್ಲ. ಪ್ರೆಗ್ನೆನ್ಸಿಲಿ ತಿನ್ನೋಷ್ಟು ನೀವು ಆಫ್ಟರ್ ಡೆಲಿವರಿ ಬಾಣಂತನದಲ್ಲಿ ತಿನ್ನಲ್ಲ, ಹಾಗಾಗಿ ನಿಮಗೆ ಡಯಟಲ್ಲೂ ಕೂಡ ವೇರಿ ಆಗೋದ್ರಿಂದನೂ ಹೇರ್ ಫಾಲ್ ಆಗುತ್ತೆ.
ಹೇರ್ ಫಾಲ್
ಕಂಟ್ರೋಲ್ ಮಾಡೋದಕ್ಕೆ ಏನೇನು ಸೊಲ್ಯೂಷನ್ನ ಮಾಡ್ಕೋಬೇಕು ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಆಯಿಲ್ ಮಸಾಜ್. ಆಯಿಲ್ ಮಸಾಜ್ ನೀವು ಚೆನ್ನಾಗಿ ಕೊಡಬೇಕು. ವೀಕ್ಲಿ 2 ಟೈಮ್ಸ್ ಕೊಡಬೇಕಾಗುತ್ತೆ. ನೈಟು ಕೊಟ್ಟು ಮಾರ್ನಿಂಗ್ ವಾಶ್ ಮಾಡಿಬಿಡಿ. ಜಸ್ಟ್ 2-3 ಅವರ್ಸ್ ಬಿಟ್ಟರೆ ಸಾಕು, ನೀವು ಕೂದಲಿಗೆ ಆಯಿಲ್ ಹಚ್ಚಿ ನಂತರ ಸ್ನಾನ ಮಾಡಿ. ಖಂಡಿತ ಆಯಿಲ್ ಮಸಾಜ್ ಕೊಡೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಸ್ಕಾಲ್ಪ್ಗೆ ಸ್ಟ್ರೆಂತ್ನಿಂಗ್ ಕೊಡುತ್ತೆ, ಮಾಯ್ಶ್ಚರೈಸಿಂಗ್ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ. ಸೊ ವೀಕ್ಲಿ 2 ಟೈಮ್ಸ್ ಅಂತೂ ಆಯಿಲ್ ಮಸಾಜ್ ಕೊಡಿ. ನೆಕ್ಸ್ಟ್ ಬಂದು ಶಾಂಪು ಯಾವ್ದು ಯೂಸ್ ಮಾಡಬೇಕಂತ. ಶಾಂಪು ಯೂಸ್ ಮಾಡುವಂಥದ್ದು ಸಲ್ಫೇಟ್ ಫ್ರೀ ಶಾಂಪುಗಳನ್ನು ಯೂಸ್ ಮಾಡಬೇಕು ನೀವು. ತುಂಬಾ ಕೆಮಿಕಲ್ ಇರುವಂಥದ್ದು, ಹಾರ್ಶ್ ಕೆಮಿಕಲ್ ಇರುವಂಥದ್ದನ್ನು ಯೂಸ್ ಮಾಡಬೇಡಿ, ಇದರಿಂದ ತುಂಬಾ ಹೇರ್ ಫಾಲ್ ಆಗುತ್ತೆ. ಸೊ ಪ್ರತಿ ಮಂತು ನೀವು ಶಾಂಪೂನ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ನಾನು ತುಂಬ ಜನ ನೋಡಿದ್ದೀನಿ, ಒಂದು ಶಾಂಪು ಯೂಸ್ ಮಾಡ್ತಾರೆ, 1 ಮಂತು ಹೇರ್ ಫಾಲ್ ಆಗ್ತಾಯಿದೆ, ಯಾಕೋ ಸೂಟ್ ಆಗ್ತಾ ಇಲ್ಲ ಅಂತ ನೆಕ್ಸ್ಟ್ ಮಂತೇ ಚೇಂಜ್ ಮಾಡ್ತಾರೆ. ಸೊ ಹಾಗೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ಒಂದು ಶಾಂಪು ನೀವು ತೊಗೊಂಡ್ರೆ ಅಟ್ಲೀಸ್ಟು 3 to 6 months use ಮಾಡಿ ನೋಡಬೇಕು, ನಿಮ್ಮ ಹೇರ್ಗೆ ಅದು ಸೂಟ್ ಆಗ್ತಿದೆಯೋ ಸೂಟ್ ಆಗ್ತಾ ಇಲ್ವೋ. ಸೊ ಅದನ್ನೆಲ್ಲ ತಿಳ್ಕೊಬೇಕಾಗುತ್ತೆ. ಸೂಟ್ ಆಗ್ತಾ ಇದ್ದರೆ ಕಂಟಿನ್ಯೂ ಮಾಡಿ, ಸುಮ್ಮನೆ ಪದೇ ಪದೇ ಚೇಂಜ್ ಮಾಡೋದಕ್ಕೆ ಹೋಗಬೇಡಿ. ಸೊ ಯಾವುದೇ ಶಾಂಪು ತೊಗೊಂಡ್ರೂ ಸಲ್ಫೇಟ್ ಫ್ರೀ ಇರುವಂತಹ ಶಾಂಪುಗಳನ್ನು ತೊಗೊಳ್ಳಿ, ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಹಾಗೆ ಕಂಡೀಷನರ್ನ ಯೂಸ್ ಮಾಡಿ.
ನಮಗೆ ಕಂಡೀಷನರ್ ಬೇಡ ಅನ್ನೋರು ನ್ಯಾಚುರಲ್ಲಾಗಿ ಕಂಡೀಷನರ್ ಯಾವುದೋ ಯೂಸ್ ಮಾಡಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ತೀನಿ. ನೆಕ್ಸ್ಟ್ ಬಂದರೆ ಆಯಿಲ್ನ ಯಾವ್ದು ಯೂಸ್ ಮಾಡಬೇಕಂತ. ಆಯಿಲ್ನ ನೀವು ಕೊಕೊನಟ್ ಆಯಿಲ್ ಯೂಸ್ ಮಾಡ್ಬೋದು, ಮತ್ತು ಹರಳೆಣ್ಣೆ ಕ್ಯಾಸ್ಟ್ರೋಲ್ ಆಯಿಲ್ನ ಯೂಸ್ ಮಾಡ್ಬೋದು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತು ನೆಕ್ಸ್ಟು ಹೆಲ್ತಿ ಫುಡ್ ಡಯಟ್ನ ನೀವು ಮೇಂಟೈನ್ ಮಾಡಬೇಕಾಗುತ್ತೆ. ಸೊಪ್ಪು, ತರಕಾರಿ, ಹಣ್ಣುಗಳು ಈ ರೀತಿ ನೀವು ಚೆನ್ನಾಗಿ ತಿನ್ನಬೇಕು. ಕಾಳುಗಳಿರ್ಬೋದು, ಡ್ರೈ ಫ್ರೂಟ್ಸ್ಗಳಿರ್ಬೋದು, ಈ ರೀತಿ ಎಲ್ಲ ತಿನ್ನೋದ್ರಿಂದ ಹೇರ್ ಚೆನ್ನಾಗಿ ಗ್ರೋ ಆಗುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ. ನೆಕ್ಸ್ಟು ಹೇರ್ ಪ್ಯಾಕ್ ಮಾಡೋರಿಗೆ, ಅಂದರೆ ಹೇರ್ ಪ್ಯಾಕ್ ಮಾಡ್ಕೋತಾರ ಅಲ್ವಾ, ಸೊ ಯಾವ್ಯಾವ ಪ್ಯಾಕ್ ಮಾಡ್ಕೋಬೇಕು ಅಂದರೆ, ರಾತ್ರಿ ನೀವು ಸ್ವಲ್ಪ ಮೆಂತೆ ಬರುತ್ತಲ್ಲ ಅದನ್ನು ನೆನೆಯೋಕ್ಕಿಟ್ಟು ನೀರಲ್ಲಿ ಬೆಳಗ್ಗೆ ರುಬ್ಬಿಟ್ಟು ತಲೆ ಕಚ್ಚೋದ್ರಿಂದ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ತಂಪು ಕೊಡುತ್ತೆ. ನೆಕ್ಸ್ಟ್ ಬಂದರೆ ದಾಸವಾಳದೆಲೆ ಮತ್ತು ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ನೀವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡ್ರು ಹಚ್ಚೋದ್ರಿಂದ ಹೇರ್ ರೀಗ್ರೋತ್ ಆಗುತ್ತೆ ಮತ್ತು ಹೇರ್ ಶೈನಿಂಗ್ ಆಗುತ್ತೆ. ನೀವು ಮೊಟ್ಟೆ ಯೂಸ್ ಮಾಡ್ಬೋದು, ಅಲೋವೆರಾ ಯೂಸ್ ಮಾಡ್ಬೋದು, ಮೊಸರು ಯೂಸ್ ಮಾಡ್ಬೋದು. ಸೊ ಇದನ್ನೆಲ್ಲ ವೀಕ್ಲಿ ಅಥವಾ ಮಂತ್ಲಿ ಒನ್ಸ್ ಟೈಮ್ ಇಲ್ಲ ಅನ್ನೋರು ಹೇರ್ ಪ್ಯಾಕ್ನ ಹಾಕ್ಕೊಳ್ಳಿ. ಇದರಿಂದ ಖಂಡಿತ ಹೇರ್ ಫಾಲ್ ಕಡಿಮೆ ಆಗುತ್ತೆ. ಸೊ ನನಗೆ ಹೇರ್ ಫಾಲ್ ಆಗೋದಾಗ ತುಂಬ ಬೇಜಾರಾಗ್ತಿತ್ತು, ಏನಪ್ಪ ಇಷ್ಟೊಂದು ಹೇರ್ ಫಾಲ್ ಆಗ್ತಾ ಇದೆಯಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ದಾಗ ನನಗೆ ಬೆಸ್ಟ್ ಸೊಲ್ಯೂಷನ್ ಕೊಟ್ಟಂತಹದ್ದು, ಬೆಸ್ಟ್ ರಿಸಲ್ಟ್ ಕೊಟ್ಟಂಥದ್ದು ಒಂದು ಆಯಿಲು. ಯಾವ ಆಯಿಲು ಅಂತ ತೋರಿಸ್ತೀನಿ. ಇದು ಪ್ರಮೋಷನ್ ಎಲ್ಲ ಏನಲ್ಲ, 100% ರಿಸಲ್ಟ್ ಕೊಡುತ್ತೆ. ನೀವು ಯೂಸ್ ಮಾಡಿ ನೋಡಿ. ನನಗೆ ಯೂಸ್ ಆದರೆ ಖಂಡಿತ ನೀವು ನನಗೆ thanks ಹೇಳೋದನ್ನು ಮರಿಬೇಡಿ. ನೋಡಿ, ಇದು ಆಯಿಲು ರೋಸ್ಮೇರಿ ಆಯಿಲ್ ಅಂತ ಅಂದ್ಬಿಟ್ಟು. ಸೊ ಈ ಆಯಿಲ್ನ ಹೇಗೆ ಯೂಸ್ ಮಾಡಬೇಕು ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ನಾನಿಲ್ಲಿ ಪ್ಯಾರಾಚೂಟ್ ಹೇರ್ ಆಯಿಲ್ ತೊಗೊಂಡಿದ್ದೀನಿ ಮತ್ತು ಇದು ರೋಸ್ಮೆರಿ ಆಯಿಲು. ಇಲ್ಲೇ ಕಂಟೆಂಟಲ್ಲೇ ಅವರು ಕೊಟ್ಟಿದ್ದಾರೆ ನೋಡಿ. ನೋಡಿ, ಇಲ್ಲಿ hair growth, regrowth hair, increase hair volume, ಮತ್ತು ಇಚ್ನಿಂಗ್ ಇದ್ದರೆ ಸ್ಕಾಲ್ಫು ಅದು ಕಡಿಮೆ ಆಗುತ್ತೆ, ಮತ್ತು control hair fall, remove dandruff, ಇಷ್ಟೆಲ್ಲ ಯೂಸಸ್ ಇದೆ ಇದ್ರದ್ದು ಹಚ್ಚೋದ್ರಿಂದ. ಇದನ್ನು ಹೇಗೆ ಯೂಸ್ ಮಾಡಬೇಕಂದ್ರೆ ಜಸ್ಟ್ 2 ಡ್ರಾಪ್ಸ್ನ ಹಾಕ್ಕೊಳ್ಳಿ ಇದಕ್ಕೆ. ನೋಡಿ, ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಜಸ್ಟ್ 2 ಡ್ರಾಪ್ಸ್ ಅಷ್ಟು ರೋಸ್ಮೇರಿ ಆಯಿಲ್ನ ಹಾಕೋತಾ ಇದ್ದೀನಿ.
ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೊತಾ ಇದ್ದೀನಿ. ಸೊ ನೋಡಿ, ಕೊಬ್ಬರಿ ಎಣ್ಣೆ ಹಾಕೊತಾ ಇದ್ದೀನಿ.
ಇದನ್ನು ನೀಟಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ, ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ನೀಟಾಗಿ ಮಿಕ್ಸ್ ಆಗಬೇಕು. 2 ಡ್ರಾಪ್ಸು ರೋಸ್ಮೇರಿ ಆಯಿಲ್ ಮತ್ತು ಕೊಬ್ಬರಿ ಎಣ್ಣೆ. ಸೊ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದನ್ನು ನೀಟಾಗಿ ಸ್ಕಾಲ್ಪಿಗೆ ಹಚ್ಕೊಳ್ತಾ ಬನ್ನಿ.
ಈಗ ಬನ್ನಿ, ನಾನು ನಿಮಗೆ ಈ ಆಯಿಲ್ನ ಹಚ್ಬಿಟ್ಟೆ ತೋರಿಸ್ತೀನಿ. ಸೊ ನೀಟಾಗಿ ನಿಮ್ಮ ಹೇರ್ನ ಕೋಮ್ ಮಾಡ್ಕೊಳ್ಳಿ ಆಯಿಲ್ ಅಪ್ಲೈ ಮಾಡೋಗಿನ್ನ ಮುಂಚೆ. ಸೊ ಸ್ವಲ್ಪನೇ ತೊಗೊಂಡು ನೀಟಾಗಿ ತಲೆ ಬುರುಡೆಗೆ, ಕೂದಲಿಗೆ ಎಲ್ಲ ಆಗೋ ಥರ ಆಯಿಲ್ ಹಚ್ಕೊಳ್ಳಿ.
ಮತ್ತು ನೀವು ತುಂಬಾ ಟೈಟಾಗಿ ಕೂದಲನ್ನೆಲ್ಲ ಕಟ್ಟಕ್ಕೆ ಹೋಗ್ಬೇಡಿ. ಜಡೆ ಹಾಕೋದಾಗಿರ್ಬೋದು ಅಥವಾ ಜುಟ್ಟು ಹಾಕೋದಾಗಿರ್ಬೋದು, ಸ್ವಲ್ಪ ಫ್ರೀಯಾಗಿ ಬಿಡಿ. ಇಲ್ಲೆಲ್ಲ ಸ್ಕಾಲ್ಫ್ ಹತ್ರ ತುಂಬ ಟೈಟಾಗಿ ಕಟ್ಟೋದ್ರಿಂದನೂ ಕೂದಲು ಎಳ್ದಂಗಾಗಿ ಕೂದಲು ಕಟ್ಟಾಗುತ್ತೆ ಮತ್ತು ಹೇರ್ ಫಾಲ್ ಆಗುತ್ತೆ. ಸೊ ನೋಡಿ, ನೀಟಾಗಿ ನಾನು ಹಚ್ಕೊಂಡಿದ್ದೀನಿ. ಇದನ್ನು ಜಸ್ಟ್ 2-3 ಅವರ್ಸ್ ಬಿಟ್ಟು ವಾಶ್ ಮಾಡಿದ್ರೆ ಕೂದಲು ಕೂಡ ಶೈನಿಂಗ್ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಸಾಫ್ಟ್ನಿಂಗ್ ಬರುತ್ತೆ. ಇಷ್ಟು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೊಂದು ಇನ್ನೊಂದು ಬ್ಯೂಟಿಫುಲ್ ಆಗಿರುವಂತಹ ವ್ಲಾಗೊಂದಿಗೆ ಬರ್ತೇನೆ. ಅಲ್ಲಿ ತನಕ take care, love you all, bye.